Welcome to Smart Syllabus ವಿದ್ಯಾರ್ಥಿಗಳೇ. ನಾವು ನಿಮ್ಮ 7ನೇ ತರಗತಿಯ ಮೊದಲನೇ ಸೆಮಿಸ್ಟರ್ನ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠವನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಪಾಠಕ್ಕೆ ಸಂಬಂಧಪಟ್ಟಂತ ಎಕ್ಸ್ಪ್ಲನೇಷನ್ ಹಿಂದಿನ ವಿಡಿಯೋಗಳಲ್ಲಿ ಇದೆ. ನೀವು ಅದನ್ನ ನೋಡಿ ಚೆಕ್ ಮಾಡಿಕೊಂಡು ನೀವು ಅದನ್ನ ಪಾಠವನ್ನ ತಿಳ್ಕೋಬಹುದು. ಇನ್ನ ಪಾಠವನ್ನು ತಿಳ್ಕೊಂಡ ಮೇಲೆ ಉಳಿದಿರೋ ವಿದ್ಯಾರ್ಥಿಗಳೇ ಈ ಪಾಠದ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋದಲ್ಲಿ ನಾವು ಈ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠದ ಕ್ವಶನ್ ಆನ್ಸರ್ಸ್ ನ ಅಂದ್ರೆ ಪ್ರಶ್ನೋತ್ತರಗಳನ್ನ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಅದಲ್ಲದೆ ನಿಮ್ಮ ಈ Smart Syllabus ಚಾನಲ್ ನಿಮ್ಮ 7ನೇ ತರಗತಿ ಸಂಬಂಧಪಟ್ಟಂತಹ ಹಿಂದಿನ ಎಲ್ಲಾ ಪಾಠದ ವಿಜ್ಞಾನದ ಪ್ರಶ್ನೋತ್ತರಗಳು ಹಾಗೂ ಎಕ್ಸ್ಪ್ಲನೇಷನ್ ಸಹ ಇದೆ. ಅದನ್ನು ನೋಡಿ ನೀವು ನಿಮ್ಮ ಪೇಪರ್ನಲ್ಲಿ ಬರ್ಕೋಬಹುದು. ಅದಲ್ಲದೆ ನಿಮ್ಮ ಗಣಿತಕ್ಕೆ ಸಂಬಂಧಪಟ್ಟಂತ ಹಲವಾರು ಅಭ್ಯಾಸಗಳ ಸೊಲ್ಯೂಷನ್ಸ್ ವಿತ್ ಎಕ್ಸ್ಪ್ಲನೇಷನ್ ಈ ಚಾನಲ್ ಇದೆ. ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವರು ಇದರ ಲಾಭ ಪಡೆಯಲಿ. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆ ಬೆಲ್ ಐಕನ್ ಅನ್ನು ಒಂದ್ಸಲ ಒತ್ತಿ. ಬನ್ನಿ ಇವತ್ತು ಈ ಪಾಠದ ಪ್ರಶ್ನೋತ್ತರಗಳನ್ನ ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಇದು ನಿಮ್ಮ 7ನೇ ತರಗತಿಯ ಮೊದಲನೇ ಭಾಗದ 5ನೇ ಪಾಠ. ಇದರ ಪ್ರಶ್ನೋತ್ತರಗಳನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಮೊದಲಿಗೆ ಈ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಈ ಬಟನ್ ಅನ್ನ ನೀವು ಒತ್ತಬಹುದು. ಸೊ ಈ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ಸೈಡ್ ಇರುವಂತ ಈ ಬೆಲ್ ಐಕನ್ ಅನ್ನ ಒತ್ತಿ. ಬೆಲ್ ಐಕನ್ ಅನ್ನು ಒತ್ತಿದ ಮೇಲೆ ಇಲ್ಲಿ ಆಲ್ ಅನ್ನುವಂತ ಒಂದು ಆಪ್ಷನ್ ಬರುವುದು, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಹೆಚ್ಚಿನ ಏನಾದ್ರೂ ವಿಡಿಯೋಗಳು ನೋಡ್ಬೇಕಂತಂದ್ರೆ ಈ ಚಾನಲ್ ಇರುವಂತ ಈ ಒಂದು ಚಿಕ್ಕ ಬಾಣದ ಗುರುತನ್ನು ಒತ್ತಿದ್ರೆ ಇಲ್ಲಿ ಕೆಳಗೆ ಎಲ್ಲಾ ಲಿಂಕ್ಗಳು ಬರುವು. ಆ ಲಿಂಕ್ ಅನ್ನು ನೋಡಿ ನೀವು ಹೆಚ್ಚಿನ ಎಲ್ಲಾ ವಿಡಿಯೋಗಳು ನಿಮ್ಗೆ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ವಿಡಿಯೋಗಳನ್ನ ನೀವು ತಿಳ್ಕೋಬಹುದು. ತಿಳಿತಲ್ಲ? ಓಕೆ ವಿದ್ಯಾರ್ಥಿಗಳೇ, ಆಮ್ಲಗಳು, ಪ್ರತ್ಯಾಮ್ಲ ಮತ್ತು ಲವಣಗಳು ಇದರ ಮೊದಲನೇ ಪ್ರಶ್ನೆ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಒಂದು ಬೆಸ್ಟ್ ಕ್ವಶನ್ ವಿದ್ಯಾರ್ಥಿಗಳೇ, ಹಾಗೂ ಎಕ್ಸಾಮ್ ನಲ್ಲಿ ಬರುವಂತ ಒಂದು ಇಂಪಾರ್ಟೆಂಟ್ ಕ್ವಶನ್, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನ ತಿಳಿಸೋದು. ವಿದ್ಯಾರ್ಥಿ, ಈ ಪಾಠದ ಉದ್ದೇಶನೇ ಈ ಆಮ್ಲ ಮತ್ತು ಪ್ರತ್ಯಾಮ್ಲ ತಿಳ್ಕೊಳ್ಳುವಂಥದ್ದು. ಸೊ ಬನ್ನಿ ನೋಡೋಣ ಯಾವ ಆ ಉತ್ತರಗಳು. ಸೊ ವ್ಯತ್ಯಾಸ ಇದು ವಿದ್ಯಾರ್ಥಿಗಳು, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಸೊ ಇಲ್ಲಿ ಒಟ್ಟು 3 ವ್ಯತ್ಯಾಸಗಳು ವಿದ್ಯಾರ್ಥಿಗಳು. Not only 3, actually ಇಲ್ಲಿ ಬಹಳಷ್ಟು ವ್ಯತ್ಯಾಸಗಳಿವೆ. ಆದರೆ ನಿಮ್ಮ ಒಂದು ಈ 7ನೇ ತರಗತಿ ಲೆವೆಲ್ಗೆ ಏನ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅದಕ್ಕೆ ಈ 3 ವ್ಯತ್ಯಾಸಗಳು ಸಾಕು. ಇನ್ನು ಈ ಹೈಡ್ರೋಜನ್, OH ಈ ರೀತಿ ಬಹಳಷ್ಟು ವ್ಯತ್ಯಾಸಗಳು ಬರುತ್ತವೆ. ಈ ಪಾಠವನ್ನು ಮತ್ತೊಂದು ಬಾರಿ ನೀವು 10th ನಲ್ಲಿ ಕಲಿತಾ ಇದ್ದೀರಿ. ಸೊ ಅಲ್ಲಿ ನೀವು ಈ ಆಮ್ಲ ಮತ್ತು ಪ್ರತ್ಯಾಮ್ಲದ ಬಹಳಷ್ಟು ವ್ಯತ್ಯಾಸಗಳನ್ನ ಬರೆಯುತ್ತೀರಿ. ಸೊ ಇವತ್ತಿಗೆ ಈ 3 ವ್ಯತ್ಯಾಸಗಳು ಸಾಕು.
ಮೊದಲನೇದು ವಿದ್ಯಾರ್ಥಿಗಳೇ, ಆಮ್ಲಗಳು ಹುಳಿಯಾಗಿರುತ್ತವೆ, ಆದರೆ ಪ್ರತ್ಯಾಮ್ಲಗಳು ಕಹಿಯಾಗಿರುತ್ತವೆ. ಇದು ಒಂದು ಬೆಸ್ಟ್ ಡಿಫರೆನ್ಸ್ ಬಿಟ್ವೀನ್ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಎರಡನೇ ವ್ಯತ್ಯಾಸ ವಿದ್ಯಾರ್ಥಿ, ಮತ್ತೊಂದು ಇಂಪಾರ್ಟೆಂಟ್ ವ್ಯತ್ಯಾಸವೆಂತಂದ್ರೆ ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ನೆನಪಿಟ್ಕೊಳ್ಳಿ, ನೀಲಿ ಲಿಟ್ಮಸ್ನ ಕೆಂಪು ಬಣ್ಣಕ್ಕೆ. ಆದರೆ ಪ್ರತ್ಯಾಮ್ಲಗಳು ಇವು ಕೆಂಪು ಲಿಟ್ಮಸ್ ಅನ್ನ ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಇನ್ನು ಮೂರನೇದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಬಿಡಿ. ಆಮ್ಲಗಳಿಗೆ ಉದಾಹರಣೆ ಈ ನಿಂಬೆ ರಸ, ಮಜ್ಜಿಗೆ, HCl ಇವು ಆಮ್ಲಗಳಿಗೆ ಉದಾಹರಣೆ. ಅದೇ ರೀತಿ ಪ್ರತ್ಯಾಮ್ಲಗಳಿಗೆ ಉದಾಹರಣೆ ಈ ಅಡುಗೆ ಸೋಡಾ, ಸಾಬೂನು, NaOH ಇವು ಪ್ರತ್ಯಾಮ್ಲಗಳಿಗೆ ಉದಾಹರಣೆ. ಆಯ್ತಲ್ಲ? ಸೊ ಇದು ಮೊದಲನೇ ಪ್ರಶ್ನೆಯ ಕಂಪ್ಲೀಟ್ ಉತ್ತರ. ಬುಕ್ ಇದನ್ನ ಬರ್ಕೊಂಬಿಡಿ. ಇನ್ನು ಎರಡನೇ ಉತ್ತರ ತಿಳ್ಕೊಳ್ಳೋಣ. ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳು, ಕಿಟಕಿ ಶುಭ್ರಕಾರಿಯಂತಹ ಮನೆ ಬಳಕೆಯ ಅನೇಕ ಉತ್ಪನ್ನಗಳಲ್ಲಿ ಅಮೋನಿಯಾ ಕಂಡುಬರುತ್ತದೆ. ಸೊ ಇದು ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ ಬದಲಾಯಿಸುತ್ತದೆ. ಹಾಗಾದರೆ ಇದರ ಗುಣ ಯಾವುದು? ಈಗಾಗಲೇ ಜಸ್ಟ್ ಒಂದನೇ ಪ್ರಶ್ನೆಯಲ್ಲಿ ನೀವು ತಿಳ್ಕೊಂಡಿರೋ ವಿದ್ಯಾರ್ಥಿಗಳೇ, ಯಾವುದು ಅಂದ್ರೆ ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ ಬದಲಾಯಿಸುತ್ತದೆ? ನೆನಪಿರ್ಬೇಕಲ್ಲ? ಹೌದು, ಇದರ ಉತ್ತರ ಅಮೋನಿಯಾ ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ ಬದಲಾಯಿಸುತ್ತದೆ. ಆದ್ದರಿಂದ ಇದರ ಗುಣ ಪ್ರತ್ಯಾಮ್ಲೀಯ. ಇದೊಂದು ಪ್ರತ್ಯಾಮ್ಲ, ಏಕೆಂದರೆ ಆಮ್ಲವು ನೀಲಿಯನ್ನು ಕೆಂಪನ್ನಾಗಿ ಮಾಡುತ್ತದೆ, ಆದರೆ ಪ್ರತ್ಯಾಮ್ಲವು ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ ಬದಲಾಯಿಸುತ್ತದೆ. ಇದು ಸಿಂಪಲ್ ಕ್ವಶನ್. ಇನ್ನು ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಲಿಟ್ಮಸ್ ದ್ರಾವಣವನ್ನು ಪಡೆಯುವಂತ ಆಕಾರವನ್ನ ಹೆಸರಿಸಿ. ಅಂದ್ರೆ ಇದನ್ನ ನಾವು ಲಿಟ್ಮಸ್ ಅನ್ನ ಯಾವ ವಸ್ತುವಿನಿಂದ ಪಡಿತೀವಿ, ಅಲ್ಲದೆ ಈ ದ್ರಾವಣದ ಉಪಯೋಗವೇನು? ಓಕೆ, ಉತ್ತರ. ಸೊ ಇದು ಲಿಟ್ಮಸ್ ನಿಂದ ಅಂದ್ರೆ ಸೊ ಇದು ವಿದ್ಯಾರ್ಥಿ, ಇದರಿಂದ ನಾವು ಲಿಟ್ಮಸ್ ಅನ್ನ ಪಡಿತೀವಿ. ನೆನಪಿರ್ಬೇಕಲ್ಲ? ಈ ಚಿತ್ರವನ್ನ ಈ ಪಾಠದ ಎಕ್ಸ್ಪ್ಲನೇಷನ್ ನಲ್ಲಿಯೂ ಸಹ ಇದನ್ನ ತೋರಿಸಲಾಗಿದೆ. ಹೌದು ವಿದ್ಯಾರ್ಥಿಗಳು, ಇದು ಕಲ್ಲು ಹೂ. ಸೊ ಲಿಟ್ಮಸ್ ದ್ರಾವಣ ವಿದ್ಯಾರ್ಥಿಗಳು ನಾವು ಕಲ್ಲು ಹೂಗಳಿಂದ ಪಡಿತೀವಿ. ಒಂದು ಇಂಪಾರ್ಟೆಂಟ್ ಆನ್ಸರ್ ವಿದ್ಯಾರ್ಥಿಗಳು. ಅದಲ್ಲದೆ ಇದನ್ನು ಒಂದು ದ್ರಾವಣದ ಆಮ್ಲವೇ ಅಥವಾ ಒಂದು ಪ್ರತ್ಯಾಮ್ಲವೇ, ಅಂದ್ರೆ ಕೊಟ್ಟಂತ ಒಂದು ವಸ್ತು ಅದು ದ್ರಾವಣವು ಅದು ಆಮ್ಲವೇ ಅಥವಾ ಅದು ಪ್ರತ್ಯಾಮ್ಲವೇ ಎಂದು ಕಂಡುಹಿಡಿಯಲು ಇದನ್ನ ಬಳಸಲಾಗುತ್ತದೆ. ಇಲ್ಲಿ ಕೇಳುವಂತ ಪ್ರಶ್ನೆ, ಲಿಟ್ಮಸ್ ದ್ರಾವಣವನ್ನು ಪಡೆಯುವಂತ ಆಕಾರ ಅದು ಕಲ್ಲು ಹೂ. ಸೊ ಇದರ ಉಪಯೋಗ ಅಂದ್ರೆ ಕೊಟ್ಟಂತ ದ್ರಾವಣವನ್ನ ಅದು ಆಮ್ಲವೇ ಆಸಿಡ್ ಅಥವಾ ಬೇಸ್ ಪ್ರತ್ಯಾಮ್ಲವನ್ನು ಕಂಡುಹಿಡಿಯಲಿಕ್ಕೆ ಬಳಸ್ತೀವಿ. ಸೊ ಇದು ಒಂದು ಕಲ್ಲು ಹೂವಿನ ಚಿತ್ರ ವಿದ್ಯಾರ್ಥಿ, ತಿಳಿತಲ್ಲ? ಇದು ಮೂರನೇ ಪ್ರಶ್ನೆ ಉತ್ತರ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ.
ಸೊ ನಾಲ್ಕನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಅಸವಿತ ನೀರು ಆಮ್ಲೀಯವೇ, ಪ್ರತ್ಯಾಮ್ಲೀಯವೇ, ತಟಸ್ಥವೇ ಎಂಬುದನ್ನ ನೀವು ಹೇಗೆ ಪರಿಶೀಲಿಸುವಿರಿ? ಸೊ ಇದು ನಾಲ್ಕನೇ ಪ್ರಶ್ನೆ ಉತ್ತರ. ಸೊ ವಿದ್ಯಾರ್ಥಿಗಳು, ಮೊದಲಿಗೆ ನಿಮಗೆ ಅಸವಿತ ನೀರು ಇದರ ಅರ್ಥ ಗೊತ್ತಿರ್ಬೇಕು. ಸೊ ಅದೇನಪ್ಪಾ ಅಂತಂದ್ರೆ, ಅಸವಿತ ನೀರು ಅಂತಂದ್ರೆ ಈ ನೀರಿನಲ್ಲಿ ಯಾವುದೇ ಲವಣಾಂಶಗಳು ಇರುವುದಿಲ್ಲ. ಉದಾಹರಣೆಗೆ ಈಗಾಗಲೇ ಈ ಪಾಠದ ಎಕ್ಸ್ಪ್ಲನೇಷನ್ ಅಲ್ಲಿ ಇದರ ಬಗ್ಗೆ ಹೇಳಲಾಗಿದೆ. ಸಿಂಪಲ್ ಆಗಿ ನಾನು ಮತ್ತೊಂದ್ಸಲ ಅಸವಿತ ನೀರಿನ ಅರ್ಥವನ್ನು ನಿಮಗೆ ತಿಳಿಸ್ತೀನಿ. ಅದೇನಪ್ಪಾ ಅಂತಂದ್ರೆ, ಯಾವುದೇ ಒಂದು ವಸ್ತುವನ್ನು, ಉದಾಹರಣೆಗೆ ಯಾವುದೇ ಒಂದು ನಾರ್ಮಲ್ ಆಗಿ ಈ ನಲ್ಲಿ ನೀರು, ಬಾವಿ ನೀರು, ಈ ನದಿ ನೀರು ಇದನ್ನು ನಾವು ಉಪಯೋಗಿಸಿದಾಗ ಆ ನೀರಿನಲ್ಲಿ ಡೆಫಿನೆಟ್ ಆಗಿ ಬಹಳಷ್ಟು ಲವಣಾಂಶಗಳು ಕರಗಿರುತ್ತವೆ. ಕ್ಯಾಲ್ಸಿಯಂ ಕಾರ್ಬೋನೇಟ್ ಆಗಿರ್ಬೋದು, ಸೋಡಿಯಂ ಕಾರ್ಬೋನೇಟ್ ಆಗಿರ್ಬೋದು, ಅಥವಾ ಈ NaCl ಉಪ್ಪು, ಇಂತಹ ಬಹಳಷ್ಟು ಲವಣಾಂಶಗಳು ಅದರಲ್ಲಿ ಕರಗಿರುತ್ತವೆ. ಅಂತಹ ಲವಣಾಂಶಗಳು ಇರದೇ ಇರುವಂತಹ ನೀರೇ ಅಸವಿತ ನೀರು. ಇದನ್ನೆಲ್ಲಿ ಪಡಿತೀವಿ? ಒಂದು ಸಿಂಪಲ್ ಎಕ್ಸಾಂಪಲ್, ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಅಡುಗೆ ಮಾಡುವಾಗ, ಉದಾಹರಣೆಗೆ ಯಾವುದೇ ಒಂದು ಚಹಾ ಈ ರೀತಿ ಒಂದು ಏನೋ ಒಂದು ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕಾಯಿಸುವಾಗ ಅದರಲ್ಲಿರುವಂತಹ ನೀರಾವಿ ಮೇಲೆ ಏರುತ್ತದೆ, ಹೌದಲ್ಲ? ಸೊ ಬಿಸಿ ಆದ್ಮೇಲೆ ನೀರಾವಿ ಮೇಲೆ ಇರುತ್ತದೆ. ಈ ನೀರಾವಿ ನೀವು ಒಂದು ಪ್ಲೇಟ್ ಇಟ್ಕೊಂಡು ಆ ನೀರಾವಿಯ ಅದನ್ನಲ್ಲಿ ಸ್ಟಾಪ್ ಮಾಡಿದರೆ ನೀವು ಅಲ್ಲಿ ನೀರಾವಿಯ ಹನಿಗಳನ್ನ ನೋಡಬಹುದು. ಈ ಹನಿಗಳು ವಿದ್ಯಾರ್ಥಿಗಳು ಕೇವಲ ಇದು H2O ಅಂತಂದ್ರೆ ಇದು ಪ್ಯೂರ್ ಆಗಿ ಇದು ಜಸ್ಟ್ ನೀರು, ಇದು ಜಸ್ಟ್ H2, ಇದರಲ್ಲಿ ಯಾವುದೇ ಲವಣಾಂಶಗಳು ಕರಗಿರುವುದಿಲ್ಲ. ಇದು ಅಸವಿತ ನೀರು ವಿದ್ಯಾರ್ಥಿ. ಇದನ್ನೀಗ ಆಮ್ಲೀಯವೇ, ಪ್ರತ್ಯಾಮ್ಲೀಯವೇ, ತಟಸ್ಥವೇ ಅಂತ ಹೇಗೆ ನಾವು ಕಂಡುಹಿಡಿಯುವುದು? ಬನ್ನಿ ಉತ್ತರ ತಿಳ್ಕೊಳ್ಳೋಣ. ಉತ್ತರ, ಅಸವಿತ ನೀರಿದೊಂದು ತಟಸ್ಥ. ಇದರ ಅರ್ಥ ಇದು ಆಮ್ಲೀಯವನೂ ಅಲ್ಲ, ಇದು ಪ್ರತ್ಯಾಮ್ಲೀಯನೂ ಅಲ್ಲ, ಇದೊಂದು ತಟಸ್ಥ ದ್ರಾವಣ. ಇದನ್ನು ಹೇಗೆ ಪರಿಶೀಲಿಸೋದು? ಸಿಂಪಲ್ ಆಗಿ ವಿದ್ಯಾರ್ಥಿಗಳು, ಅಸವಿತ ನೀರಿನಲ್ಲಿ ಲಿಟ್ಮಸ್ ಕಾಗದವನ್ನ ಹಾಕಿ. ಮೊದಲು ನೀವು ಕೆಂಪು ಲಿಟ್ಮಸ್ ಕಾಗದವನ್ನು ಹಾಕಿ, ಅದು ನೀಲಿಯಾಗಿ ಪರಿವರ್ತನೆ ಆಗುವುದೇ ಚೆಕ್ ಮಾಡ್ಕೊಳ್ಳಿ, ಅದು ಪರಿವರ್ತನೆ ಆಗುವುದಿಲ್ಲ. ಆಮೇಲೆ ನೀಲಿ ಲಿಟ್ಮಸ್ ಅನ್ನ ಅಸವಿತ ನೀರಿನಲ್ಲಿ ಅದ್ದಿ ನೋಡಿ, ಅದು ಸಹ ತನ್ನ ಬಣ್ಣವನ್ನ ಚೇಂಜ್ ಮಾಡೋದಿಲ್ಲ. ಇದರರ್ಥ ಏನು? ನೀಲಿ ಲಿಟ್ಮಸ್ ಬಣ್ಣನೂ ಚೇಂಜ್ ಆಗಲಿಲ್ಲ, ಕೆಂಪು ಲಿಟ್ಮಸ್ ಕಾಗದದ ಬಣ್ಣನೂ ಚೇಂಜ್ ಆಗಲಿಲ್ಲ. ಇದರ ಅರ್ಥ ಈ ಅಸವಿತ ನೀರಿದು ತಟಸ್ಥ. ಇದನ್ನು ಟೆಸ್ಟ್ ಮಾಡೋದು, ಅಸವಿತ ನೀರಿನಲ್ಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದರ ಬಣ್ಣ ಬದಲಾಗುವುದಿಲ್ಲ. ಹೀಗೆ ಇದನ್ನು ಪರೀಕ್ಷಿಸಬಹುದು. ಸಿಂಪಲ್ ಆದಂತ ಒಂದು ಆನ್ಸರ್. ತಿಳಿತಲ್ಲ ವಿದ್ಯಾರ್ಥಿಗಳೇ? ಹೆಚ್ಚಾಗಿ ಈ ನಿಮ್ಮ ಹೊಸ Syllabus ನಲ್ಲಿ ಇಂತಹ ಪ್ರಶ್ನೆಗಳೇ ಇವೆ. ಅಂದರೆ ನೀವು ವಿಚಾರ ಮಾಡಿ ಅವುಗಳ ಉತ್ತರಗಳನ್ನ ಬರಿಬೇಕು. Not only just ಪುಸ್ತಕದಲ್ಲಿ ಯಾವುದೊಂದು ಉತ್ತರ ಮಾರ್ಕ್ ಮಾಡಿ ಅದನ್ನೇ ಇಲ್ಲಿ ತಂದು ಬರಿತೀವಿ, ಹಾಗಲ್ಲ. ನಿಮ್ಮ ಟೀಚರ್ ಎಕ್ಸ್ಪ್ಲನೇಷನ್ ಮಾಡಿದಂತ ಹಾಗೂ ಈ ವಿಡಿಯೋಗಳಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದಂತ ಎಕ್ಸ್ಪ್ಲನೇಷನ್ ಆಧಾರದ ಮೇಲೆ ನೀವು ಉತ್ತರ ಬರೀಲಿದ್ದೀರಿ. ಇದೇ ರೀತಿ ನಿಮ್ಮ 8th 9th 10th ಸಹ ಸಾಗುವುದು. ಅದಕ್ಕೆ ಕ್ಲಾಸ್ನಲ್ಲಿ ನೀವು ಕಾನ್ಸಂಟ್ರೇಟ್ ಆಗಿ ನಿಮ್ಮ ಟೀಚರ್ ಎಕ್ಸ್ಪ್ಲನೇಷನ್ ಕೇಳಬೇಕು. ಅದಲ್ಲದೆ ಈ ವಿಡಿಯೋಗಳನ್ನು ನೋಡುವಾಗ ಸಹ ನೀವು ಕಾನ್ಸಂಟ್ರೇಟ್ ಆಗಿ ಎಕ್ಸ್ಪ್ಲನೇಷನ್ ತಿಳ್ಕೋಬೇಕು. ತಿಳಿತಲ್ಲ? ಓಕೆ, ಇನ್ನು ಕ್ವಶನ್ ನಂಬರ್ 5.
ಐದನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ತಟಸ್ಥೀಕರಣ ಕ್ರಿಯೆಯನ್ನು ಒಂದು ಉದಾಹರಣೆಯ ಸಹಾಯದಿಂದ ವಿವರಿಸಿ. ಸೊ ಇದನ್ನು ನಾವು ಈ ಆಮ್ಲಗಳ ಪ್ರತ್ಯಾಮ್ಲ ಮತ್ತು ಲವಣದ ವಿಡಿಯೋದಲ್ಲಿ ಈಗಾಗಲೇ ಈ ತಟಸ್ಥೀಕರಣದ ಕುರಿತು ಬಹಳಷ್ಟು ತಿಳ್ಕೊಂಡಿದ್ದೀವಿ, ಹೌದಲ್ಲ? ಸೊ ಇದಕ್ಕೆ ಒಂದು ಉದಾಹರಣೆ ಕೊಟ್ಟು ನಾವು ಇವತ್ತು ಇದನ್ನ ವಿವರಣೆ ಮಾಡಬೇಕು. ಆನ್ಸರ್ ಇಲ್ಲಿದೆ ನೋಡಿ. ಸೊ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ಕ್ರಿಯೆಯನ್ನೇ ನಾವು ತಟಸ್ಥೀಕರಣ ಎಂದು ಕರೆಯುತ್ತೇವೆ. ಈ ಕ್ರಿಯೆಯಲ್ಲಿ ಉಷ್ಣದ, ಇದು ಇಂಪಾರ್ಟೆಂಟ್ ಸೆಂಟೆನ್ಸ್ ವಿದ್ಯಾರ್ಥಿಗಳೇ, ಈ ಕ್ರಿಯೆಯಲ್ಲಿ ಉಷ್ಣದ ಬಿಡುಗಡೆಯೊಂದಿಗೆ ಲವಣ ಮತ್ತು ನೀರು ಉತ್ಪತ್ತಿಯಾಗುತ್ತದೆ. ಇಷ್ಟು ಈ ತಟಸ್ಥೀಕರಣದ ಉತ್ತರ. ತಟಸ್ಥೀಕರಣ ಎಂದರೇನು ಕೇಳಿದಾಗಲೂ ಸಹ ನೀವು ಇಷ್ಟು ಉತ್ತರ ಬರೀಬೇಕು. ಇನ್ನೊಂದ್ಸಲ ತಿಳ್ಕೊಳ್ಳಿ, ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ಕ್ರಿಯೆಯನ್ನು ತಟಸ್ಥೀಕರಣ ಎನ್ನುವರು. ಈ ಕ್ರಿಯೆಯಲ್ಲಿ ಉಷ್ಣದ ಬಿಡುಗಡೆಯೊಂದಿಗೆ ಲವಣ ಮತ್ತು ನೀರು ಉತ್ಪತ್ತಿಯಾಗುತ್ತದೆ. ತಿಳಿತಲ್ಲ? ಇದು ಐದನೇ ಪ್ರಶ್ನೆಯ ಉತ್ತರ. ಇದನ್ನೀಗೊಂದು ಎಕ್ಸಾಂಪಲ್ ಕೊಟ್ಟು, ಉದಾಹರಣೆ ಕೊಟ್ಟು ನಾವು ಎಕ್ಸ್ಪ್ಲೇನ್ ಮಾಡಬೇಕು, ವಿವರಿಸಬೇಕು. ಸೊ ನಿಮ್ಮ ಪುಸ್ತಕದಲ್ಲಿ ಬಹಳಷ್ಟು ಎಕ್ಸಾಂಪಲ್ಗಳ ವಿದ್ಯಾರ್ಥಿಗಳು, ಆದರೆ ಬರೀಲಿಕ್ಕೆ ಈಸಿ ಆಗ್ಲಿ ಇದೊಂದು ಸಿಂಪಲ್ ಎಕ್ಸಾಂಪಲ್ ನ ಇಲ್ಲಿ ತಗೊಂಡಿದ್ದೀವಿ. ಅದೇನಪ್ಪಾ ಅಂದ್ರೆ ಅಜೀರ್ಣತೆ ತಿಳ್ಕೊಂಡಿದ್ದೀರಲ್ಲ ಈ ಪಾಠದ ಎಕ್ಸ್ಪ್ಲನೇಷನ್ ಕೊನೆಯ ವಿಡಿಯೋದಲ್ಲಿ. ಸೊ ಅಜೀರ್ಣತೆಯಿಂದ ಹೊಟ್ಟೆಯಲ್ಲಿನ ಆಮ್ಲೀಯತೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರತ್ಯಾಮ್ಲ ಹೊಂದಿರುವಂತಹ ಅಡುಗೆ ಸೋಡಾ ಇಂತಹ ಆಮ್ಲರೋಧಕಗಳನ್ನು ಬಳಸಿ ನಾವು ಆಮ್ಲವನ್ನು ತಟಸ್ಥೀಕರಣಗೊಳಿಸುವುದು. ಸೊ ಇದು ತಟಸ್ಥೀಕರಣ ಅಂದರೆ ಹೊಟ್ಟೆಯಲ್ಲಿರುವಂಥದ್ದು ಆಮ್ಲ, ಅದು ಆಸಿಡ್. ನಾವು ಇದನ್ನ ಒಂದು ಪ್ರತ್ಯಾಮ್ಲವನ್ನ ಸೇರಿಸ್ತೀವಿ, ಅಂದ್ರೆ ಅಡುಗೆ ಸೋಡಾ, ಅದು ಬೇಸ್, ಎರಡು ಕೂಡ್ಕೊಂಡು ಅದು ಸಾಲ್ಟ್, ಲವಣ ಉಂಟಾಗುತ್ತದೆ. ಸೊ ಈ ಆಸಿಡ್ ಮತ್ತು ಬೇಸ್ ಅನ್ನು ಸೇರಿಸಿಕೊಂಡು ಲವಣ ಉಂಟು ಮಾಡುವಂತ ಕ್ರಿಯೆ ತಟಸ್ಥೀಕರಣ. ತಿಳಿತಲ್ಲ? ಸೊ ಇದು ಐದನೇ ಕ್ವಶನ್ ಆನ್ಸರ್. ಇನ್ನು ಕ್ವಶನ್ ನಂಬರ್ 6. ಸೊ ಇದು ಆರನೇ ಪ್ರಶ್ನೆ ವಿದ್ಯಾರ್ಥಿಗಳು. ಇಲ್ಲಿ ಹೇಳಿಕೆಯು ಸರಿಯಾಗಿದ್ದರೆ ಸರಿ, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸ್ಕೋಬೇಕು. ಸೊ ಇಲ್ಲಿ ಒಟ್ಟಾರೆಯಾಗಿ 5 ಪ್ರಶ್ನೆಗಳ ವಿದ್ಯಾರ್ಥಿಗಳು. ಸೊ 5 ಪ್ರಶ್ನೆಗಳಿಗೆ ನೀವು ಉತ್ತರ ಬರೀಬೇಕು. ಸೊ ಒಂದೊಂದೇ ಕ್ವಶನ್ಸ್ ನ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗೋಣ. ಮೊದಲಿಗೆ ನೈಟ್ರಿಕ್ ಆಮ್ಲವು ಕೆಂಪು ಲಿಟ್ಮಸ್ ಅನ್ನು ನೀಲಿಯಾಗಿಸುತ್ತದೆ. ಇದು ಸರಿಯೋ ತಪ್ಪು ನಿಮಗೆ ತಿಳಿದಿರಬೇಕು. ಓಕೆ, ನೈಟ್ರಿಕ್ ಆಮ್ಲ, ಸೊ ಇದೊಂದು ಆಮ್ಲ, ಇದಂತೂ ಕ್ಲಿಯರ್ ಆಯ್ತು. ಇನ್ನು ಮೊದಲಿಗೆ ನಿಮಗೆ ಇದು ಕ್ಲಿಯರ್ ಆಗಿರ್ಬೇಕು ವಿದ್ಯಾರ್ಥಿಗಳು, ಆಮ್ಲವು ಕೆಂಪು ಲಿಟ್ಮಸ್ ಅನ್ನ ನೀಲಿ ಮಾಡುತ್ತದೆ ಅಥವಾ ನೀಲಿ ಲಿಟ್ಮಸ್ ನ ಕೆಂಪು ಮಾಡುತ್ತದೆ, ಇದು ನಿಮಗೆ ತಿಳಿದಿರಬೇಕು ಫಸ್ಟ್. ಸೊ ಯಾವಾಗಲೂ ನೆನಪಿಟ್ಕೊಳ್ಳಿ, ಆಮ್ಲವು ಅದು ನೈಟ್ರಿಕ್ ಆಮ್ಲ ಆಗಿರ್ಲಿ, ಹೈಡ್ರೋಕ್ಲೋರಿಕ್ ಆಮ್ಲ ಆಗಿರ್ಲಿ, ಸಲ್ಫರಿಕ್ ಆಮ್ಲ ಆಗಿರ್ಲಿ, ಸಿಟ್ರಿಕ್ ಆಮ್ಲ ಆಗಿರ್ಲಿ, ಈ ರೀತಿ ಯಾವುದೇ ಆಮ್ಲ ಆಗಿರ್ಲಿ, ಆಮ್ಲಗಳು ಯಾವಾಗಲೂ ನೀಲಿ ಲಿಟ್ಮಸ್ ಅನ್ನ ಕೆಂಪನ್ನಾಗಿ ಮಾಡುತ್ತದೆ, ನಾಟ್ ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ. ಇದರ ಅರ್ಥ ಮೊದಲನೇ ಒಂದು ಹೇಳಿಕೆ ಇದು ತಪ್ಪು.
ತೀತಲ್ಲ. ಇನ್ನು ಎರಡನೇ ಹೇಳಿಕೆ, ಸೋಡಿಯಂ ಹೈಡ್ರಾಕ್ಸೈಡ್ ನೀಲಿ ಲಿಟ್ಮಸ್ ಅನ್ನು ಕೆಂಪಾಗಿಸುತ್ತದೆ. ಜಸ್ಟ್ ಈಗಾಗಲೇ ನಾವು ಡಿಸ್ಕಸ್ ಮಾಡಿದ್ವಿ ವಿದ್ಯಾರ್ಥಿ, ನೀಲಿ ಲಿಟ್ಮಸ್ ಅನ್ನ ಕೆಂಪನ್ನಾಗಿ ಮಾಡೋದು ಅದು ಆಮ್ಲ, ಪ್ರತ್ಯಾಮ್ಲ ಅಲ್ಲ. ಅದರಲ್ಲಿ ವಿದ್ಯಾರ್ಥಿಗಳೇ ಆಮ್ಲಗಳಿಗೆ ಕೆಲವೊಂದು ಉದಾಹರಣೆಗಳು, ಪ್ರತ್ಯಾಮ್ಲಗಳಿಗೆ ಕೆಲವೊಂದು ಉದಾಹರಣೆಗಳು ನಿಮಗೆ ಯಾವಾಗಲೂ ನಿಮ್ಮ ಮೆದುಳಿನಲ್ಲಿ ಇದ್ದೇ ಇರಬೇಕು. ಉದಾಹರಣೆಗೆ ಸೋಡಿಯಂ ಹೈಡ್ರಾಕ್ಸೈಡ್ ಇದೊಂದು ಪ್ರತ್ಯಾಮ್ಲ. ಇದರರ್ಥ ಇಲ್ಲಿ ಕೊಟ್ಟಂತ ಹೇಳಿಕೆ ಪ್ರತ್ಯಾಮ್ಲವು ನೀಲಿ ಲಿಟ್ಮಸ್ ಅನ್ನ ಕೆಂಪಾಗಿಸುತ್ತದೆ. ಡೆಫಿನೆಟ್ಲಿ ರಾಂಗ್ ವಿದ್ಯಾರ್ಥಿ, ಯಾಕೆಂದರೆ ಪ್ರತ್ಯಾಮ್ಲ ಯಾವಾಗಲೂ ಕೆಂಪು ಲಿಟ್ಮಸ್ ಅನ್ನ ನೀಲಿಯಾಗಿ ಮಾಡುತ್ತದೆ. ಸೊ ಇದು ಸಹ ತಪ್ಪು. ಇನ್ನು ಮೂರನೇ ಕ್ವಶನ್, ಸೋಡಿಯಂ ಹೈಡ್ರಾಕ್ಸೈಡ್ ಇದೊಂದು ಪ್ರತ್ಯಾಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಇದೊಂದು ಆಮ್ಲ. ಸೊ ಪ್ರತ್ಯಾಮ್ಲ ಮತ್ತು ಆಮ್ಲ ಇವು ಪರಸ್ಪರ ತಟಸ್ಥಗೊಂಡು ಲವಣ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಡೆಫಿನೆಟ್ ಆಗಿ ಕರೆಕ್ಟ್ ವಿದ್ಯಾರ್ಥಿಗಳು. ಈಗಾಗಲೇ ಜಸ್ಟ್ ನಾವು ಇದು ಹಿಂದಿನ ಪ್ರಶ್ನೆ ಅಂದ್ರೆ ಐದನೇ ಪ್ರಶ್ನೆಯಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಒಂದು ಪ್ರತ್ಯಾಮ್ಲ ಒಂದು ಆಮ್ಲ ಕೂಡಿಕೊಂಡು ತಟಸ್ಥಗೊಂಡು ಲವಣ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಸೊ ಇದು ಸರಿ. ಇನ್ನು ಕ್ವಶನ್ ನಂಬರ್ 4, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣಗಳನ್ನು ತೋರುವಂತಹ ಪದಾರ್ಥವೇ ಸೂಚಕ. ಡೆಫಿನೆಟ್ ಆಗಿ ನಾವು ಈಗಾಗಲೇ ಬಹಳಷ್ಟು ಸೂಚಕಗಳನ್ನು ತಿಳ್ಕೊಂಡಿದ್ದೀವಿ. ಉದಾಹರಣೆಗೆ ಲಿಟ್ಮಸ್ ಕಾಗದ ಆಗಿರ್ಬೋದು, ಅರಿಶಿನದ ಕಾಗದ ಆಗಿರ್ಬೋದು, ದಾಸವಾಳದ ಸೂಚಕ ಆಗಿರ್ಬೋದು, ಅದರಲ್ಲಿ ಫಿನಾಪ್ಥಲಿನ್, ಈ ಫಿನಾಪ್ಥಲಿನ್ ಇಂಥ ಬೇರೆ ಬೇರೆ ಸೂಚಕಗಳನ್ನು ನಾವು ಆಮ್ಲದಲ್ಲಿ ಹಾಕಿದಾಗ ಅದು ಬೇರೆ ಕಲರ್ ತೋರಿಸುತ್ತದೆ, ಪ್ರತ್ಯಾಮ್ಲಗಳಲ್ಲಿ ಅದನ್ನು ಸೇರಿಸಿದಾಗ ಬೇರೆ ಕಲರ್ ತೋರಿಸುತ್ತದೆ. ಸೂಚಕ ಡೆಫಿನೆಟ್ ಆಗಿ ಆಮ್ಲ ಮತ್ತು ಪ್ರತ್ಯಾಮ್ಲದ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣ ತೋರಿಸುವಂತಹ ಸೂಚಕ. ಕರೆಕ್ಟ್, ಇದು ಸರಿ. ಇನ್ನು ಇದರಲ್ಲಿ ಕೊನೆಯ ಪ್ರಶ್ನೆ, ಪ್ರತ್ಯಾಮ್ಲದ ಇರುವಿಕೆಯಿಂದ ಹಲ್ಲಿನ ಕುಳಿಯು ಉಂಟಾಗುತ್ತದೆ. ಸೊ ಈಗಾಗಲೇ ಈ ಪಾಠದ ಎಕ್ಸ್ಪ್ಲನೇಷನ್ ಕೊನೆಯ ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ವಿ ವಿದ್ಯಾರ್ಥಿ. ಅದೇನಪ್ಪಾ ಅಂತಂದ್ರೆ ಹಲ್ಲಿನ ಕುಳಿ ಅಂದ್ರೆ ಹಲ್ಲು ಹುಳುಕಾಗುವುದು. ಇದಕ್ಕೆ ಕಾರಣ ವಿದ್ಯಾರ್ಥಿ, ನಾವು ಆಹಾರವನ್ನು ಸೇವಿಸಿದ ನಂತರ, ಹೆಚ್ಚಾಗಿ ರಾತ್ರಿ ಆಹಾರವನ್ನು ಸೇವಿಸಿದ ನಂತರ ಆಹಾರದ ಕೆಲವೊಂದು ಚಿಕ್ಕ ಚಿಕ್ಕ ಕಣಗಳು ಹಲ್ಲಿನ ಭಾಗಗಳಲ್ಲಿ ಹಾಗೆ ಉಳಿದುಕೊಳ್ಳುತ್ತವೆ. ಇವುಗಳನ್ನ ನಾವು ರಾತ್ರಿ ಬ್ರಷ್ ಮಾಡದೆ ಮಲಗಿದ್ರೆ ಈ ಚಿಕ್ಕ ಚಿಕ್ಕ ಉಳಿದಂತಹ ಆಹಾರದ ಪದಾರ್ಥದ ಭಾಗಗಳನ್ನ ಬ್ಯಾಕ್ಟೀರಿಯಾಗಳು ಇವುಗಳನ್ನ ತಿನ್ಲಿಕ್ಕೆ ಪ್ರಾರಂಭ ಮಾಡುತ್ತವೆ. ಇವುಗಳನ್ನ ತಿನ್ನುವಾಗ ಅಲ್ಲಿ ಆಮ್ಲವನ್ನು ಉಂಟು ಮಾಡುತ್ತವೆ. ಈ ಆಮ್ಲವು, ಇದು ಆಸಿಡ್ ನೋಡಿ ವಿದ್ಯಾರ್ಥಿ, ಸೊ ಈ ಆಸಿಡ್ ಹಲ್ಲನ್ನ ಕೊರಿಲಿಕ್ಕೆ ಪ್ರಾರಂಭ ಮಾಡುತ್ತದೆ, ಅಂದ್ರೆ ಹಲ್ಲು ಹುಳುಕಾಗಲಿಕ್ಕೆ ಕಾರಣವಾಗುತ್ತದೆ. ಸೊ ಎಷ್ಟು ಹುಳುಕಾಗುತ್ತದೆ ಅಷ್ಟು ಒಳಗೆ ಈ ಕ್ರಿಮಿಕೀಟಗಳು ಅಂದರೆ ಈ ಬ್ಯಾಕ್ಟೀರಿಯಾಗಳು ಹೋಗಿ ಕೂತ್ಕೋಬಹುದು. ಸೊ ಆಮ್ಲದಿಂದ ಹಲ್ಲಿನ ಕುಳಿ ಉಂಟಾಗುತ್ತದೆ, not from ಪ್ರತ್ಯಾಮ್ಲದ ಇರುವಿಕೆ. ಸೊ ಇದು ಆಮ್ಲದಿಂದ ಆಗುವಂಥದ್ದು. ಇದರ ಅರ್ಥ ಈ ಕ್ವಶನ್ ನಂಬರ್ 5 ಇದು ತಪ್ಪು.
ಸೊ ಇವು 6 ಪ್ರಶ್ನೆ ವಿದ್ಯಾರ್ಥಿಗಳೇ. ಇನ್ನು ಈ ಪಾಠದಲ್ಲಿ 5 ಪ್ರಶ್ನೆಗಳು ಉಳ್ಕೊಂಡಿವೆ. ಸೊ ಇವು ಆಮ್ಲಗಳು, ಪ್ರತ್ಯಾಮ್ಲಗಳು ಹಾಗೂ ಲವಣಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳ ಮೊದಲನೇ ವಿಡಿಯೋ. ಸೊ ಈ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡೋದು ವಿದ್ಯಾರ್ಥಿಗಳು. ಮುಂದಿನ ಪ್ರಶ್ನೆಗಳನ್ನ, ಅಂದರೆ ಉಳಿದಂತ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅಂದರೆ ನಿಮಗೆ ಮುಂದಿನ ಪ್ರಶ್ನೆಗಳ ಉತ್ತರಗಳು ಸಿಗುವ ವಿದ್ಯಾರ್ಥಿ. ಅಲ್ಲದೆ ಆ ಬೆಲ್ ಐಕಾನ್ ಸಹ ನೀವು ಪ್ರೆಸ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.